ಓ ಆಯಿತು ಕಣೆ ಹಬ್ಬ. ನೀನೇನು ಮಾಡ್ತಾಯಿದೀಯಾ? ಓ ಹೌದಾ? ನಮ್ಮನೇಲಿ ಬೇಗ ಎದ್ದುಬಿಟ್ರು ಕಣೆ, ಬೇಗ ಎದ್ದುಬಿಟ್ಟು ಎಲ್ಲ ಮಾಡಿದ್ರಪ್ಪ. ಇನ್ನೇನೇ ಐತೆ, ಪೊಂಗಲ್ ಮಾಡಿದ್ರು, ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಗೆಣಸು ಬೇಯಿಸಿದ್ರು, ಬೆ ಗೆಣಸು, ಅವರೆಕಾಯಿ, ಆಮೇಲೆ ಕಬ್ಬು, ಆಮೇಲೆ ಎಳ್ಬೀರು, ಇನ್ನೇನಪ್ಪ ಅವರೆಕಾಯಿ, ಇದೆಲ್ಲ ಬೇಯಿಸ್ಬಿಟ್ಟು ಇಟ್ಟು ಪೂಜೆ ಎಲ್ಲ ಆಯಿತು ಕಣೆ. ನಿಮ್ಮನೇಲಿ? ಹ್ಞೂ ಕಣೆ, ಈ ಹಬ್ಬಕ್ಕಿನ್ನೇನು ಇದೆ ಅಲ್ವಾ ಸ್ಪೆಷಲ್ಲು ಪೊಂಗಲ್ಲು. ಊರ ಕಡೆ ಮಾಡ್ದಂಗೆ ಎಲ್ಲೇ ನಮ್ಮ ಸಿಟಿನಲ್ಲಿ ಮಾಡ್ತಾರೆ ನೀನು. ಓ ನಾವೆಲ್ಲ ಚಿಕ್ಕ ಮಕ್ಳು ಇದ್ಬೇಕಾರೆ ಸಡಗರನೋ ಸಡಗರ. ಹ್ಞೂ ಹಸು ಮನೆ ಕರ್ಕೊಂಬರೋದಂತೆ, ಎಡೆ ಮಾಡೋದು, ಆ ಹಸು ತಿಂದಿದ್ದನ್ನು ಸ್ವಲ್ಪ ಮಿಗಿಸ್ಕೊಂಡು ಮನೇಲಿರೋರೆಲ್ಲ ತಿನ್ನೋದು, ಪ್ರಸಾದ ಅಂದ್ಕೊಂಡು. ಇವಾಗಲೂ ನಡೆಯುತ್ತಪ್ಪ ನಮ್ಮೂರ ಕಡೆಯಲ್ಲಿ, ನಮ್ಮ ಹಳ್ಳಿ ಕಡೆನಲ್ಲಿ ಈಗಲೂ ಮಾಡ್ತಾರೆ ಕಣೆ. ನಮ್ಮ ಸಿಟಿನಲ್ಲಿ ಅವೆಲ್ಲ ಮಾಡೋದು ಭಾಳ ಕಮ್ಮಿ ಕಣೆ. ಹ್ಞೂ ಹ್ಞೂ ಹುಲ್ ಬಣವೆ ಇರುತ್ತಲ್ಲ, ಅದಕ್ಕೆ ಅವರೆಕಾಯಿ ಕಡಲೆಕಾಯಿ ಅದೆಲ್ಲ ಬೇಯಿಸಿದ್ದನ್ನು ತಗೊಂಡೋಗಿ ಆ ಬಣವೆ ಒಳಗಡೆ ಇಡ್ತಾರೆ. ಭಾಳ ಚೆನ್ನಾಗಿರುತ್ತೆ ಬಿಡೆ ಊರ ಕಡೆ. ಏ ನಮ್ಮ ಹಳ್ಳಿನಲ್ಲಿ ಹಬ್ಬನೂ ಹಬ್ಬ ಕಣೆ, ಯಾವುದೊಂದು ಚಿಕ್ಕ ಹಬ್ಬ ಬರಲಿ ಕಣೆ, ಏನು ಸಂಭ್ರಮ. ಅಕ್ಕಪಕ್ಕದವರೆಲ್ಲ ಮಾತಾಡೋದೇನು ಕೇಳ್ತೀಯ? ಸಗಣಿ ಎಲ್ಲ ಸಾರಿಸಿ ಆಚೆಗಡೆ ಹಾಕಿ ಸಗಣಿ ಸಾರಿಸಿ ರಂಗೋಲಿ ಬಿಟ್ಟು ಒಂದು ನಾಲ್ಕು ಹೂವು ಇಟ್ಟರು ಅಂದರೆ ಅವ್ರ ಮನೆ ಮುಂದೆ ಏನು ಕಳೆ ಇರುತ್ತೆ ಗೊತ್ತೇನ್ರಿ? ನೋಡೋಕ್ಕೆ ಒಂದು ಕಣ್ಣಿಗೆ ಆನಂದ ಆಗುತ್ತೆ. ಹ್ಞೂ ಹೌದು ಕಣೆ, ನಮ್ಮ ಸಿಟಿನಲ್ಲಿ ಅಷ್ಟು ಚೆನ್ನಾಗಿ. ಹ್ಞೂ ಹೌದು. ಅಯ್ಯೋ ಬಿಡೆ, ನಮ್ಮ ಹಳ್ಳೀಲಿ ಹೆಂಗೆ ನಡ್ಸ್ಕೊಂಡು ಬಂದಿರ್ತೀವಿ ಹಂಗೆ ನಾವು ಆದಷ್ಟು ಮಾಡೋಣ. ಅಯ್ಯೋ ನಮ್ಮ ಹಳ್ಳಿ ಸಂಪ್ರದಾಯ ನಾವು ಬಿಡೋಕ್ಕಾಗಲ್ಲಪ್ಪ, ಏನೇ ಬದಲಾಗಲಿ ನಾವು ಮಾತ್ರ ಬದಲಾಗಬಾರ್ದು, ಇದ್ದಂಗೆ ಇರ್ಬೇಕು ನಾವು. ಹ್ಞೂ ಯಾರ್ಯಾರು ಬಂದಿದ್ದರು? ಹ್ಞೂ ನಮ್ಮ ಮನೇಲಿ ಯಾರೂ ಬಂದಿಲ್ಲ ಕಣೆ. ಎಲ್ಲರೂ ಮಾಡ್ತಾರೆ ಕಣೆ, ಎಲ್ಲರೂ ಮಾಡ್ತಾರಲ್ಲ, ಹಂಗಾಗಿ ಯಾರೂ ಬರಲಿಲ್ಲ ನಮ್ಮ ಮನೆಗೆ. ನಮ್ಮನ್ನೇ ಕರೀತಾರೆ, ನಾವು ಹಬ್ಬ ಮಾಡೋದು ಬಿಟ್ಟು ಹೋಗೋಕ್ಕಾಗುತ್ತಾ? ಹ್ಞೂ ಇಲ್ಲ ಕಣೆ, ನಾನು ಹೇಳ್ಬಿಟ್ಟೆ ನಾನು ಬರೋಕ್ಕಾಗಲ್ಲ, ನಮ್ಮ ಮನೇಲಿ ಹಬ್ಬ ಮಾಡ್ತಾರೆ, ಮಕ್ಕಳು ಮರಿ ಇರೋ ಮನೇಲಿ ಹಬ್ಬ ಮಾಡಲ್ವೇನೆ, ಮಾಡಿರೋ ಮನೆಗೆ ಹೋಗೋಕ್ಕಾಗುತ್ತಾ? ಮತ್ತು ನಾವು ಇರೋದ್ರಲ್ಲಿ ಖುಷಿ ಪಡಬೇಕಲ್ವೇನೆ? ಹ್ಞೂ ಹೌದು. ಸರಿ ಬಾ, ನೀನೇ ಬಿಡು ಮಾಡ್ಕೊಂಡು ಮಂತಕ್ಕೆ. ಏ ಬಾರೆ, ಸ್ವಲ್ಪ ಹೊತ್ತು ಕೂತಿದ್ದು ಹಂಗೆ ಮಾತಾಡ್ಕೊಂಡು ಹೋಗಂತೆ. ನಾನು ಸಾಯಂಕಾಲ ಮೇಲೆ ಬರ್ತೀನಿ ಬಾ, ನೀನೀಗ ಬಾ, ಮಧ್ಯಾಹ್ನ ಊಟಕ್ಕೆ ನಮ್ಮ ಮನೆಗೆ ಬಾ, ನಾನು ಸಾಯಂಕಾಲ ಮೇಲೆ ನಿಮ್ಮ ಮನೆಗೆ ಬರ್ತೀನಿ. ಹ್ಞೂ ನನ್ನ ಮೊಮ್ಮಕ್ಳು ಕರ್ಕೊಂಡೇ ಬರ್ತೀನಿ ಬಾ. ಹ್ಞೂ ಸರಿ ಆಯ್ತು, ಇಡೋಣ. ಹ್ಞೂ ಗೆಣಸು ಅವರೆಕಾಯಿ ಗೆಣಸು ಅವರೆಕಾಯಿ ಮತ್ತು ಕಡಲೆಕಾಯಿ ಜಾಸ್ತಿ ತಿನ್ನಬೇಡಮ್ಮ. ಹಾಂ, ಗ್ಯಾಸ್ ಹೋಗ್ತಿರುತ್ತೆ, ಹುಷಾರು. ಸರಿ ಆಯಿತು, ಇಡನೇ. ಹ್ಞೂ ಸರಿ.